ಎಲ್ರಿಗೂ ನಮಸ್ಕಾರ, Manjesh M Achar YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Manjesh M Achar YouTube channel. ನಂದು ಹಿಂದಿನ ವಿಡಿಯೋಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹೇಗೆ ಲಕ್ಷ್ಮಿಗೆ ಅಲಂಕಾರ ಮಾಡೋದು ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹೇಗೆ ಬ್ಯಾಕ್ಗ್ರೌಂಡ್ ಡಿಸೈನ್ ಮಾಡೋದು ಅಂತೆಲ್ಲ ಹೇಳ್ಕೊಟ್ಟಿದ್ದೆ. ಆ ವಿಡಿಯೋಗಳನ್ನ ನೀವು ನೋಡಿಲ್ಲ ಅಂತಂದ್ರೆ ಈಗಲೇ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಉಯ್ಯಾಲೆ ಮೇಲೆ ಕೂಡಿಸಿ ಮಾಡೋದು ಮತ್ತು ಲಂಗ ದಾವಣಿನ ಯೂಸ್ ಮಾಡಿ ಹೇಗೆ ವರಮಹಾಲಕ್ಷ್ಮಿ ಕೂರ್ಸೋದು ಅಂತೆಲ್ಲ ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋಗಳನ್ನ ನೀವು ಇನ್ನೂ ನೋಡಿಲ್ಲ ಅಂತಂದ್ರೆ ಈಗಲೇ ಹೋಗಿ ನೋಡಿ. ನನ್ನ ಚಾನಲ್ಗೆ ಏನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ. ಇನ್ನೂ ಚೆನ್ನಾಗಿರೋ ವಿಡಿಯೋನ ನೀವು ನೋಡೋಕ್ಕೆ ಸಿಗುತ್ತೆ. ಮತ್ತು ನಂದು ಹೊಸ ವಿಡಿಯೋ ಏನಾದರೂ ನೋಟಿಫಿಕೇಶನ್ ಇದ್ದರೆ ನಿಮಗೆ ಬರುತ್ತೆ, ಬೆಲ್ಲೈಕನ್ನ ಒತ್ತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಲಿ ಯಾರು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಇನ್ನೂ ಡಿಫ್ರೆಂಟಾಗಿ, ಇನ್ನೂ ಗ್ರ್ಯಾಂಡಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆ ಅಲಂಕಾರ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಹಳೆ ವಿಡಿಯೋಗಳಲ್ಲೂ ತುಂಬ ಚೆನ್ನಾಗಿದೆ ವಿಡಿಯೋಗಳು, ಅದನ್ನ ನೋಡಿಲ್ಲ ಅಂತಂದರೆ, ಮಿಸ್ ಮಾಡಿದ್ದೀನಿ ಅಂತಿದ್ರೆ ಈಗಲೇ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ ಹಳೆ ವಿಡಿಯೋಗಳು. ಉಯ್ಯಾಲೆ ಮೇಲೆ ಕೂರ್ಸೋದು ಹೇಗೆ ಮತ್ತು ಲಂಗ ದಾವಣಿ ಹಾಕಿ ಡಿಸೈನ್ ಮಾಡೋದು ಹೇಗೆ ಅಂತ ಎಲ್ಲ ತೋರಿಸಿದ್ದೀನಿ. ಆ ವಿಡಿಯೋಗಳನ್ನ ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈಗ ಗ್ರ್ಯಾಂಡಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆ ಮಾಡೋದು ಅಲಂಕಾರನ, ಇನ್ನೂ ಗ್ರ್ಯಾಂಡಾಗಿ ಹೇಗೆ ಮಾಡೋದು, ಇನ್ನೂ ಡಿಫ್ರೆಂಟಾಗಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ. ಈ ಥರ ವೆಲ್ವೆಟ್ ಬಟ್ಟೆ ಸಿಗುತ್ತೆ ಅಂಗಡಿಗಳಲ್ಲಿ. ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ತಗೊಂಬೋದು. ಇದು ಬ್ಲೂ ಇದ್ದರೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಫಸ್ಟು ನೀವು ಎಷ್ಟಕ್ಕೆ ಮಾಡ್ಕೊತೀರಿ ದಿಂಬು ಅಷ್ಟಕ್ಕೆ ಕಟ್ ಮಾಡ್ಕೊಳ್ಳಿ. ರೌಂಡ್ ಶೇಪಲ್ಲಿ ಈ ಥರ ರಟ್ನ ಒಂದು ನಾಲ್ಕು ಕಟ್ ಮಾಡ್ಕೊಳ್ಳಿ. ನಾನು ಏನಕ್ಕೆ ಅಂತ ಹೇಳ್ತೀನಿ ನೋಡಿ. ರೌಂಡ್ ಶೇಪಲ್ಲಿ ಈ ಥರ ರಟ್ಗಳನ್ನ ಕಟ್ ಮಾಡ್ಕೊಳ್ಳಿ ನಾಲ್ಕು. ಮತ್ತು ಇದನ್ನು ನೀವು ಎಷ್ಟು ದಪ್ಪ ಬೇಕು ದಿಂಬು ಅಷ್ಟು ದಪ್ಪಕ್ಕೆ ಇದನ್ನು ಕಟ್ ಮಾಡ್ಕೊಳ್ಳಿ ವೆಲ್ವೆಟ್ ಬಟ್ಟೆನ. ಇದನ್ನ ಇನ್ನೊಂದು ಕಟ್ ಮಾಡ್ಕೊಳ್ಳಿ. ಎರಡು ದಿಂಬು ಮಾಡ್ತಾ ಇರೋದ್ರಿಂದ ಎರಡು ಬೇಕು. ನೋಡಿ, ಚೆಕ್ಸ್ ಟೈಪಲ್ಲಿ ಎರಡು ರೆಡಿ ಆಯಿತು. ನಿಮ್ಗೆ ಯಾವ ಅಳತೆ ಬೇಕೋ ಅಳತೆ ಕಟ್ ಮಾಡ್ಕೊಳ್ಳಿ. ಚಿಕ್ಕದಾಗಿ ಮಾಡ್ತೀನಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ದೊಡ್ಡದಾಗಿ ಮಾಡ್ತೀನಿ ದಿಂಬು ಅಂತಂದ್ರೆ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಇದನ್ನ ಒಳಗೆ ಸ್ಟಿಚ್ ಮಾಡಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಫಸ್ಟು ಈ ಥರ ಏನು ಕಟ್ ಮಾಡ್ಕೊಂಡಿರ್ತೀರಿ ಒಂದು ಸೈಡ್ದು ಈ ಥರ ಮಡಿಸ್ಬಿಟ್ಟು ಹೊಲ್ಕೊಳ್ಳಿ ಫಸ್ಟು. ನೋಡಿ, ಇಲ್ಲಿ ಇದ್ರೊಳಗಡೆ ದಾರ ತೂರಬೇಕು, ಯಾವುದಾದ್ರೂ ಒಂದು ದಾರ ತೂರಬೇಕು ಆ ಥರ. ನೋಡಿ, ಇಲ್ಲಿ ಗ್ಯಾಪ್ ಇರುತ್ತೆ, ಇಲ್ಲಿ ಹೊಲ್ಕೊಳ್ಳಿ, ಒಂದು ಸ್ಟಿಚ್ ಹಾಕೊಳ್ಳಿ. ಇದು ರೆಡಿ ಆಯಿತು. ಇಲ್ಲಿ ಒಂದು ಸಿಂಪಲ್ ಆಗಿ ಒಂದು ಸ್ಟಿಚ್ ಹಾಕೊಳ್ಳಿ ಅಷ್ಟೇ, ಏನು ಬೇಡ. ಇಲ್ಲಿಂದ ದಾರ ತೂರ್ಬೇಕಷ್ಟೇ ನಿಮಗೆ. ಇಲ್ಲಿಂದ ದಾರ ಹೋಗಿ ಈ ಕಡೆ ಬರಬೇಕು. ಮುಂದೆ ಈ ಥರ ಹಾಕೊಂಡಾದ್ಮೇಲೆ ನೋಡಿ, ಈಗೆಲ್ಲ ಹೊಲ್ದು ರೆಡಿ ಆಯಿತು. ಈ ಕಡೆ ಒಂದು ಹೊಲಿಗೆ ಹಾಕೊಂಡಿದ್ದೀನಿ, ಮತ್ತು ಮೇಲ್ಗಡೆ ಈ ಥರ ನೋಡಿ ಇಲ್ಲಿ ದಾರ ತೋರಿಸೋ ಥರ ಹೊಲ್ಬಿಟ್ಕೊಂಡಿದ್ದೀನಿ. ಇದಕ್ಕೆ ಲೇಸ್ ಆದರೂ ಪರವಾಗಿಲ್ಲ, ಇಲ್ಲ ಅಂತಂದರೆ ಸುತ್ತಲಿ ದಾರನ ಏನಾದರೂ ಹಾಕೋಬೋದು. ನೋಡಿ, ಈ ಥರ ಫಸ್ಟು ಈ ಸೂಜಿ ದಾರಕ್ಕೆ ಈ ಥರ ದಾರನ, ಇಲ್ಲ ಬೇರೆ ದಾರ ಇದ್ರೂ ಪರವಾಗಿಲ್ಲ, ಇದರೊಳಗಡೆ ತೋರಿಸ್ಕೊತಾ ಇದ್ದೀನಿ. ಕಟ್ ಮಾಡಿ. ನೋಡಿ, ಈ ಥರ ಒಳಗಡೆಯಿಂದ ನೀವು ದಾರ ತಗೊಂಡು ಎರಡು ದಾರನೂ ಈಚೆ ಕಡೆ ಮೇಲೆ ಇದರೊಳಗಡೆ ಮುಂದೆ ನಾವು ಏನು ಹೊಲ್ದಿರ್ತೀವಿ ಅದನ್ನು ತೋರಿಸ್ಕೊಳ್ಳಿ. ಆಮೇಲೆ ಎರಡನ್ನೂ ಸೇರಿಸಿ ಕಟ್ಟಿ. ನೋಡಿ, ಈ ಥರ ಟೈಟಾಗಿ ಕಟ್ಕೊಳ್ಳಿ ನೀವು. ನೋಡಿ, ಈ ಥರ ಟೈಟಾಗಿ ಕಟ್ಕೊಳ್ಳಿ. ಟೈಟಾಗಿ ಕಟ್ಕೊಂಡು ಇದನ್ನು ಕಟ್ ಮಾಡಿಬಿಡಿ. ಈಗ ಇದನ್ನು ಉಲ್ಟಾ ಮಾಡಿದ್ರೆ ನಿಮಗೆ ಈ ಥರ ನೋಡಿ ಫ್ರಂಟಲ್ಲಿ ಈ ಥರ ಸಿಗುತ್ತೆ ನಿಮಗೆ, ಕ್ಲೀನಾಗಿ ಬರುತ್ತೆ ಈ ಥರ ಫ್ರಂಟಲ್ಲಿ. ನೋಡಿ, ಈ ಥರ ಕ್ಲೀನಾಗಿ ಬರುತ್ತೆ.
ಹೊಲ್ದೆಲ್ಲ ಆದಮೇಲೆ ಫಸ್ಟು ಈ ಥರ ಒಂಚೂರು ಬಟ್ಟೆ ಹಾಕೊಳ್ಳಿ. ಅದಾದಮೇಲೆ ಫಸ್ಟೇ ಕಟ್ ಮಾಡ್ಕೊಂಡಿರ್ತೀರಲ್ಲ ರೌಂಡ್ ಶೇಪಲ್ಲಿ ಏನು ಕಟ್ ಮಾಡಿರ್ತೀರಿ ಅದನ್ನು ಅದರೊಳಗಡೆ ಹಾಕೊಳ್ಳಿ. ಯಾಕೆ ಅಂತಂದರೆ ನೀವು ಬರೀ ದಿಂಬನ್ನ ಹಾಕಿದ್ರೆ ಅದು ಶೇಪು ಕರೆಕ್ಟಾಗಿ ಕಾಣಲ್ಲ. ನೀವು ಈ ಥರ ರೌಂಡಾಗಿ ಏನು ಒಂದು ರಟ್ಟನ್ನು ಕಟ್ ಮಾಡ್ಕೊಂಡಿರ್ತೀರಿ ಅದನ್ನು ನೀವು ಹಾಕಿದ್ರೆ ನೋಡಿ ಶೇಪು ಕ್ಲೀನಾಗಿ ಬರುತ್ತೆ, ಅದು ದಿಂಬು ಥರನೇ ಇರುತ್ತೆ. ಫ್ರಂಟಿಂದ ನೋಡೋಕ್ಕೆ ಲುಕ್ಕು ಸೂಪರಾಗಿರುತ್ತೆ. ನೀವು ಬರೀ ಖಾಲಿ ದಿಂಬಿಗೆ ನೀವು ಬಟ್ಟೆನ ತುಂಬಿ ಬೇರೆ ಏನಾದರೂ ತುಂಬಿದ್ರೆ ಅದು ಶೇಪ್ ಬರಲ್ಲ. ನೋಡಿ, ಈ ಥರ ರಟ್ಟನ್ನ ತುಂಬಿದ್ರೆ ಈ ಥರ ಶೇಪ್ ಬರುತ್ತೆ. ನೋಡಿ, ಫುಲ್ ಎಲ್ಲ ರೆಡಿ ಆದಮೇಲೆ ಈ ಥರ ಕಾಣ್ತಿತ್ತು ದಿಂಬು. ಇದಕ್ಕೆ ನೀವು ಬೇಕಾದರೆ ಲೇಸು ಏನು ಬೇಕಾದ್ರೂ ಅಂಟ್ಸ್ಕೊಳ್ಬೋದು.
ಲಕ್ಷ್ಮೀ ದೇವಿನ ಸಿಂಹಾಸನದ ಮೇಲೆ ಕೂರಿಸಿ ಹೇಗೆ ಅಲಂಕಾರ ಮಾಡೋದು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೋಡಿ, ಫಸ್ಟು ನಿಮ್ಮನೇಲಿ ಯಾವ ಟೇಬಲ್ ಇರುತ್ತೋ ಅದನ್ನು ತಗೊಳ್ಳಿ. ಕೆಳಗಡೆ ಒಂಚೂರು ಹೈಟ್, ಸಿಂಹಾಸನದ ಮೇಲೆ ಕೂತಿರೋದ್ರಿಂದ ಹೈಟ್ ಬೇಕು ಅಂತಂದರೆ ನಿಮ್ಗೆ ಎಷ್ಟು ಹೈಟ್ ಬೇಕು ಅಷ್ಟು ಹೈಟನ್ನು ತಗೊಳ್ಳಿ. ನೋಡಿ, ನಾನು ಇಲ್ಲೊಂದು ಮಣೆ ಇಟ್ಟಿದ್ದೀನಿ, ಮೇಲ್ಗಡೆ ಒಂದು ಥರ್ಮೋಕೋಲ್ ಇಟ್ಟಿದ್ದೀನಿ. ಥರ್ಮೋಕೋಲ್ ಮೇಲೆ ಈ ಥರ ವೆಲ್ವೆಟ್ ಬಟ್ಟೆಗೆ ಈ ಥರ ಬಾರ್ಡ್ರ್ ಕೊಟ್ಕೊಂಡು ಅದನ್ನು ಹಾಕೊಳ್ಳಿ. ಪೀಠ ಥರ ರೆಡಿ ಆಯಿತು. ನಿಮಗೆ ಮುಂದೆ ಮಾತ್ರ ಫ್ರಂಟ್ ಮಾತ್ರ ಚೆನ್ನಾಗಿ ಕಾಣೋ ಥರ ಡೆಕೋರೇಟ್ ಮಾಡ್ಕೊಳ್ಳಿ. ಫಸ್ಟು ನೀವು ಯಾವ ಥರ ಕಳಸ ಇಟ್ಕೊತೀರ ನೋಡಿ, ಕಳಸ ಚೊಂಬು ಅದೇ ಥರ ಇಟ್ಕೊಳ್ಳಿ ಮಾಮೂಲಿ. ಮತ್ತು ಕೈನ ಫಸ್ಟೇ ಕಟ್ಕೊಂಬಿಡಿ, ಕಾಲನ್ನು ಅಷ್ಟೇ ಫಸ್ಟೇ ಹಾಕೊಂಡಿರಿ, ಹಿಂಗೆ ಸಿಂಪಲಾಗಿ ಹಾಕೊಂಡಿರಿ, ಫುಲ್ ಫಿಕ್ಸ್ ಮಾಡಬೇಡಿ. ನೋಡಿ, ಬರೀ ಮಾಮೂಲಿ ಮೇಲ್ಗಡೆ ಒಂದು ಥರ್ಮೋಕೋಲ್ ಹಾಕಿದ್ದೀನಿ, ಕೆಳಗಡೆ ಪೀಠ ಐತೆ, ಅದ್ರ ಕೆಳಗಡೆ ಒಂದು ಪೀಠ ಐತೆ, ಹೈಟ್ ಮಾಡಿದ್ದೀನಿ ಅಷ್ಟೇ. ಅದ್ರ ಮೇಲೆ ವೆಲ್ವೆಟ್ ಬಟ್ಟೆನ ಹಾಸಿದ್ದೀನಿ. ಈಗ ನೀವು ಯಾವ್ದು ತಂದಿರ್ತೀರೋ ಸೀರೆ, ಆ ಸೀರೆನ ತೊಗೊಂಡು ನನಗೆ ಇಟ್ಕೊಳ್ಳಿ. ಈ ಥರ ಡಬಲ್ ಮಾಡ್ಕೊಂಡು ಸೊಂಟ ಕಟ್ಕೊಳ್ಳಿ.
ನಂದು ಹಿಂದಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ಸೀರೆ ಉಡ್ಸೋದು ಹೇಗೆ ಅಂತಂದ್ಬಿಟ್ಟು ತೋರಿಸ್ತೀನಿ. ಇದರಲ್ಲಿ ಏನಾದರೂ ಅರ್ಥ ಆಗಲಿಲ್ಲ ಅಂತಂದರೆ ಅದರಲ್ಲಿ ಕ್ಲೀನಾಗಿ ನೋಡಿ, ಅದರಲ್ಲೆಲ್ಲ ಅರ್ಥ ಆಗುತ್ತೆ ಕ್ಲೀನಾಗಿ. ನೋಡಿ, ಸೀರೆ ಎಲ್ಲ ಸುಮ್ಮನೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋದಷ್ಟೇ.
ನೋಡಿ, ಈಗ ಎಲ್ಲ ರೆಡಿಯಾಗಿದೆ. ಇದಕ್ಕೆ ಬೇಕಾದರೆ ನೀವು ಸೊಂಟದ ಪಟ್ಟಿ ಇಲ್ಲ ಅಂತಂದರೆ ಬೇಕಾದರೆ ಈ ಥರ ಲೇಸ್ಗಳನ್ನೇ ಕಟ್ಕೊಬೋದು, ಯಾಕೆಂದರೆ ಚೆನ್ನಾಗಿ ಕಾಣುತ್ತೆ. ನೋಡಿ, ಕೂತಿ ರೆಡಿ ಮಾಡುವಂಥದ್ದು. ನೋಡಿ, ಸಿಂಹಾಸನದ ಮೇಲೆ ಕೂತಿರೋ ಥರ ರೆಡಿ ಮಾಡೋದು ಇದು. ಸೀರೆ ಉಡ್ಸೋದೆಲ್ಲ ಹಿಂದಿನ ವೀಡಿಯೋಗಳಲ್ಲಿ ಹೆಂಗೆ ಅಂತ ತೋರಿಸ್ತೀನಿ. ಈಗ ಇದರಲ್ಲಿ ಗೊತ್ತಾಗಲಿಲ್ಲ ಅಂತಂದರೆ ಆ ವಿಡಿಯೋದಲ್ಲಿ ನೋಡ್ಕೊಳ್ಳಿ ಸೀರೆ ಉಡ್ಸೋದು ಹೆಂಗೆ ಅಂತ. ನೋಡಿ, ಈ ಥರ ಒಂಚೂರು ಕಾಲನ್ನ ಒಂಚೂರು ಕ್ರಾಸ್ ಮಾಡಿದ್ದೀನಿ ಅಷ್ಟೇ. ಈಗ ಇದೆಲ್ಲ ಆದಮೇಲೆ ಕಾಯಿನ ಇಟ್ಕೊಳ್ಳಿ. ಕಾಯಿ ನಾನು ಎಲೆಯೂ ಇಡ್ತಾ ಇಲ್ಲ, ನೀವು ನಿಮ್ಮದು ಶಾಸ್ತ್ರ ಏನಿರುತ್ತೆ ಅದನ್ನ ಎಲೆಯಲ್ಲೇ ಇಟ್ಕೊಂಡು ಆಮೇಲೆ ಕಾಯಿ ಇಟ್ಕೊಳ್ಳಿ. ನೋಡಿ, ಮುಖವಾಡ ರೆಡಿ ಮಾಡಿದ್ದೀನಿ ಆಗಲೇ, ಇದನ್ನು ಹಾಕ್ತಾಯಿದ್ದೀನಿ. ಸರ ಎಲ್ಲ ಹಾಕಿ ಅಲಂಕಾರ ಮಾಡಾಗಿದೆ. ಇದು ನಿಮ್ಮ ಮನೇಲಿ ಏನಿರುತ್ತೆ ಸರ ಅದನ್ನೇ ಬೇಕಾದರೆ ಹಾಕೊಬೋದು. ನೋಡಿ, ಎಲ್ಲ ಫುಲ್ ಕಂಪ್ಲೀಟ್ ಆಗಿದೆ ಡೆಕೋರೇಷನ್ ಮಾಡಿ. ಈಗ ಕಿರೀಟ ಹಾಕ್ತಾಯಿದ್ದೀನಿ. ಈ ಕಿರೀಟ ಹೆಂಗೆ ಮಾಡೋದು ಅಂತ ಹಿಂದಿನ ವೀಡಿಯೋದಲ್ಲಿ ನಾನು ಹಾಕಿದ್ದೀನಿ, ಅದೇನಾದರೂ ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ನೋಡಿ. ನೋಡಿ, ಕಿರೀಟನ ಹಾಕ್ತಾಯಿದ್ದೀನಿ. ಸ್ಟಾಪ್.
ನೋಡಿ, ಕಿರೀಟ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಆ ಕಿರೀಟದಿಂದ ಎಷ್ಟು ಲುಕ್ ಬಂತು. ಈ ಥರನೇ ಡಿಫ್ರೆಂಟ್ ಡಿಫ್ರೆಂಟಾಗಿ ನೀವು ಕಿರೀಟನ ಮಾಡಿಟ್ಕೊಂಡ್ರೆ ಬೇರೆ ಬೇರೆ ಅಲಂಕಾರಗಳಿಗೆ ಯೂಸ್ ಮಾಡ್ಬೋದು. ಇನ್ನೂ ಡಿಫ್ರೆಂಟಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ.
ಮಾರ್ಕೆಟಲ್ಲಿ ತಂದಿದ್ದು ಛತ್ರಿ. ಇದನ್ನು ಹೆಂಗೆ ಫಿಕ್ಸ್ ಮಾಡೋದು ಅಂತ ತೋರಿಸ್ತೀನಿ. ಅಕಸ್ಮಾತ್ ಏನಾದರೂ ನೀವು ಹಿಂಗೆ ಫಿಕ್ಸ್ ಮಾಡೋಕ್ಕಾಗಲಿಲ್ಲ ಅಂತಂತಂದರೆ ಬೇಕಾದರೆ ಇದಕ್ಕೆ ಒಂದು ಡಬ್ಬ ಇಟ್ಕೊಂಡು ಡಬ್ಬಕ್ಕೆ ಅಕ್ಕಿ ತುಂಬಿಟ್ಟು ಬೇಕಾದ್ರೆ ಫಿಕ್ಸ್ ಮಾಡ್ಕೊಬೋದು.
ಹೂವಿನ ಅಲಂಕಾರನೂ ಅಷ್ಟೇ, ನೀವು ಯಾವ ಥರ ಬೇಕಾದರೂ ಮಾಡ್ಕೊಬೋದು. ಇದಕ್ಕೆ ಬೇಕಾದರೆ ಜಾಸ್ತಿ ಹೂವು ಬೇಕಾದರೂ ನೀವು ಹಾಕ್ತೀನಿ ಅಂತಂದರೆ ಹಾಕ್ಬೋದು, ಇಲ್ಲ ಅಂತಂದರೆ ಈ ದಿಂಡುಗಳನ್ನ ತಂದು ಬೇಕಾದರೆ ಕಟ್ಕೊಂಡು ಅದನ್ನು ಹಾಕ್ಬೋದು. ಸಿಂಪಲಾಗಿ ಹಾಕಿ ಹೂವುಗಳನ್ನ ನೀವು ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿರೋದ್ರಿಂದ ಸಿಂಪಲಾಗಿ ಹೂವು ಹಾಕಿದ್ರೂ ಅದು ಕ್ಲೀನಾಗಿ ಕಾಣುತ್ತೆ. ನೋಡಿ, ನಾನು ಮೂರೇ ಹೂವು ಹಾಕಿರೋದು, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ನೀವು ಸಿಂಪಲಾಗಿ ಹಾಕಿ ಹೂವನ್ನ ಜಾಸ್ತಿ ಹಾಕಿದ್ರೆ ಅದು ವೆಯ್ಟು ಜಾಸ್ತಿ ಆಗುತ್ತೆ, ನಿಮಗೆ ಅದು ಕೂರೋದಿಲ್ಲ, ಮತ್ತು ನೀವು ಮಾಡಿರೋ ಅಲಂಕಾರ ಕಾಣೋದು ಇಲ್ಲ. ಆದ್ದರಿಂದ ಸ್ವಲ್ಪ ಹೂವು ಹಾಕಿ.
ಬ್ಯಾಕ್ಗ್ರೌಂಡ್ಗೆಲ್ಲ ಹೂವು ಹಾಕಿದ್ದೀನಿ. ಜಡೆ ಬೇಕಾದರೆ ಜಡೆ ಹಾಕೋಬೋದು ನೀವು.
ನೋಡಿ, ಈ ಥರ ರೆಡಿ ಅಂದಮೇಲೆ ಈ ಥರ ಕಾಣ್ತಾ ಇದೆ ಲಕ್ಷ್ಮೀದೇವಿ. ನೋಡಿ, ಇಷ್ಟೇ ಸಿಂಪಲ್ ಆಗಿ ನೀವು ಗ್ರ್ಯಾಂಡಾಗಿ ಈಸಿಯಾಗಿ ಮಾಡ್ಕೊಬೋದು. ಇದೆಲ್ಲ ಮಾರ್ಕೆಟಿಂದ ತಂದಿರೋದು ನೋಡಿ, ಅದೆಲ್ಲ ಹಳೆ ವಿಡಿಯೋದಲ್ಲಿ ಹಾಕಿದ್ದು, ಅದನ್ನು ಈಗ ಯೂಸ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋದಲ್ಲಿ ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬೋದು, ಬೇರೆ ಬೇರೆ ವೆರೈಟಿ ಥರ ಯೂಸ್ ಮಾಡ್ಕೋಬೋದು. ಈ ಕಿರೀಟ ಹೆಂಗೆ ಮಾಡೋದು ಅಂತ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ ಕಿರೀಟ ಹೆಂಗೆ ಮಾಡೋದು ಅಂತ. ಅದು ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ನೋಡಿ. ಈ ಛತ್ರಿನೂ ಅಷ್ಟೇ ಮಾರ್ಕೆಟಲ್ಲಿ ತಂದಿದ್ದು ನೋಡಿ ಯಾವ ಥರ ಕಾಣ್ತಾ ಇದೆ. ಈ ದಿಂಬೆಲ್ಲ ಮಾಡೋದು ನೋಡಿ ಎಷ್ಟು ಈಸಿ ಅಂತಂದರೆ ತುಂಬ ಈಸಿ, ನೀವೇನೇ ಮಾಡ್ಕೊಬೋದು. ಮನೇಲಿ ಇಟ್ಕೊಂಡ್ರೆ ಬೇಕಾದರೆ ಬೇರೆ ಅಲಂಕಾರ ಮಾಡಿದಾಗ ಅದನ್ನು ಯೂಸ್ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಲಕ್ಷ್ಮೀದೇವಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೇಗೆ ಅಲಂಕಾರ ಮಾಡೋದು ಲಕ್ಷ್ಮೀ ದೇವಿಗೆ ಅಂತ ತೋರಿಸ್ತೀನಿ. ನನ್ನ ಹಿಂದಿನ ವೀಡಿಯೋಗಳನ್ನ ನೀವೇನಾದರೂ ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ನೋಡಿ. ಉಯ್ಯಾಲೆ ಮೇಲೆ ಕೂರಿಸಿರೋದು ಮತ್ತು ನಿಂತಿರೋ ಥರ ಎಲ್ಲ ಕೂರಿಸಿರೋದು. ಹಿಂದಿನ ವೀಡಿಯೋಗಳು ತುಂಬ ಚೆನ್ನಾಗಿದೆ. ಆ ವಿಡಿಯೋಗಳನ್ನ ನೀವು ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ನನ್ನ ಚಾನಲ್ಗೆ ನೋಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಈ ಥರ ಕಾಣ್ತಾ ಇದೆ ಲಕ್ಷ್ಮೀದೇವಿ.
ನೋಡಿ ಹೇಗೆ ಕಾಣ್ತಾ ಇದೆ ಲಕ್ಷ್ಮೀದೇವಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ, ಸೀರೆ ಉಡಿಸ್ತಾರೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you.